ಅಯ್ಯೋ, ಚೆನ್ನಾದವಲ್ಲ ಬಟ್ಟೆನೆ.
ಎದಕ್ಕದು?
ಬಿಡೆ ಮಾವ. ಡ್ಯಾನ್ಸ್ ಮಾಡಿ, ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್. ಕೈ ಎತ್ತೇನು ಈಗ ಮಾಡಿದ್ನಲ್ಲ ಹಂಗೆ ಮಾಡ್ಸು.
ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ welcome ಮಾಡ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ದಾವಣಗೆರೆಗೆ ಹೋಗ್ತಾ ಇದ್ವಿ. ಏನಂತ ಹೇಳಿದ್ರೆ ತಮ್ಮಲ್ಲಿ ನೋಡಿ ಗೊತ್ತಾಗಿರುತ್ತೆ, ವೆಡ್ಡಿಂಗ್ ಶಾಪಿಂಗ್ ನಡೀತಾ ಇದೆ ಸ್ಟೆಪ್ ಬೈ ಸ್ಟೆಪ್. ಸೊ ಇವತ್ತು ಬಂದು ಏನಂದರೆ ನಮ್ಮ ಕಡೆ ಬಂಡೆ ಸಾಮಾನು ಅಂತಾರೆ, ಕೆಲವೊಂದು ಕಡೆ ಶಾಜಿ ಪುಟ್ಟಿ ಅಂತಾರೆ. ಅಂದರೆ ಮನೆಗೆ ಏನೇನು ಐಟಮ್ಸ್ ಬೇಕು ಕೆಲವೊಂದು ಸ್ಟೀಲ್ ಅಂಗಡೀಲಿ ನಮಗೆ ಐಟಮ್ಸ್ನ ಕೊಡಿಸೋದು ಇವತ್ತಿನ ಕಾರ್ಯಕ್ರಮ. ಸೊ ಹಂಗಾಗಿ ನಾವಿವತ್ತು ಐಟಮ್ಸ್ ತೊಗೊಳಕ್ಕೆ ಬಂದಿದ್ದೀವಿ ಗೀತಾ ಮೆಟಲ್ಸ್ಗೆ. ಇದು ಬಂದು ದಾವಣಗೆರೆಯಲ್ಲಿ B S C B S C Channabasappa ಗಡಿಯಾರ ಕಂಬದ ಹತ್ರ ಇದೆಯಲ್ಲ, ಅಲ್ಲಿ ಇದೆ ಈ ಒಂದು ಅಂಗಡಿ. ಸೊ ಇವರು ನಮ್ಗೆ ತುಂಬ ದಿನಗಳಿಂದ ವರ್ಷಗಳಿಂದ ಪರಿಚಯ. ಅವ್ರ ಅಂಗಡಿಗೆ ನಾವು ಸಾಮಾನು ತೊಗೊಳೋದಕ್ಕೆ ಬಂದಿದ್ದೀವಿ. ಏನೇನು ತೊಗೊಳ್ತೀವಿ, ಏನೇನು ಐಟಮ್ ಬೇಕಾಗುತ್ತೆ, ಆಮೇಲೆ ಬಿಲ್ ಎಷ್ಟಾಗುತ್ತೆ ಏನಂತ ಪ್ರತಿಯೊಂದನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲೇ ಇನ್ಕ್ಲೂಡ್ ಮಾಡ್ತೀನಿ. ಅದೇ ರೀತಿ ಮದುವೆ ಟೈಮಲ್ಲಿ ಹೆಣ್ಮಕ್ಳಿಗೆ ಏನೇನು ಸಾಮಾನು ಕೊಡ್ತಾರೆ ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಕೆಲವೊಂದು ಕಡೆ ಈ ಒಂದು ಸಂಪ್ರದಾಯ ಇರುತ್ತೆ, ಯಾರ ಕಡೆ ಇಲ್ವೋ ಅವರು ಈ ಒಂದು ವಿಡಿಯೋನ ನೋಡಿ ಕೆಲವೊಬ್ಬರಿಗೆ ಯೂಸ್ಫುಲ್ ಆಗ್ಬೋದು ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾವು ಬಂದಿದ್ದು ಗೀತಾ ಮೆಟಲ್ಸ್ ಶಾಪ್ಗೆ. ಈ ಒಂದು ಅಂಗಡೀಲಿ ಇವಾಗ ನಾವು ಹೇಳಿದ್ವಿ ಅವರಿಗೆ ಹೋದ ತಕ್ಷಣವೇ ಮದುವೆಗೆ, ನನ್ನ ಮದುವೆ ಅಲ್ವಾ ಇರೋದು, ಹುಡುಗಿಗೆ ಏನೇನು ಕೊಡಬೇಕು ಆ ಒಂದು ಐಟಮ್ಸ್ನ ಕೊಡಿ ಅಂತ ಹೇಳಿದ್ರೆ ಅವರೇ ಒಂದು ಸೆಟ್ನ ಫುಲ್ ಕಂಪ್ಲೀಟಾಗಿ ಜೋಡಿಸ್ತಾರೆ. ಅದರಲ್ಲಿ ನಮಗೆ ಯಾವ್ದು ಬೇಕು ಯಾವ್ದು ಬೇಡ ಅಂತೇಳಿ ಫೈನಲ್ ಮಾಡಿದ್ಮೇಲೆ ನಾವು ಕೆಲವೊಂದು ಐಟಮ್ನ ಆ್ಯಡ್ ಮಾಡ್ಬೋದು, ಕೆಲವೊಂದನ್ನು ನಾವು ಲೆಫ್ಟ್ ಮಾಡ್ಬೋದು. ಸೊ ಇವಾಗ ನನಗೆ ಒಂದೊಂದಾಗಿ ಐಟಮ್ಸ್ನ ಅವರು ಜೋಡಿಸ್ತಾ ಇದ್ದಾರೆ. ಇಲ್ಲಿ ಇವಾಗ ನೀವು ನೋಡ್ತಾ ಇರ್ಬೋದು ಏನೇನೆಲ್ಲ ಇಟ್ಟಿದ್ದಾರೆ ಅಂತ ಹೇಳಿ. ಪ್ರತಿಯೊಂದನ್ನು ಕೂಡ ಟೀ ಕುಡಿಯೋ ಲೋಟದಿಂದ ಹಿಡಿದು ಮನೆಗೆ ಏನೇನು ಬೇಕು ಪೂಜೆ ಸಾಮಾನು ಪ್ರತಿಯೊಂದು ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ನಾನು ಕೆಲವೊಂದು ಐಟಮ್ಸ್ನ ಸೆಲೆಕ್ಟ್ ಮಾಡಿ ತೊಗೊಂಡೆ. ನಮ್ಮಮ್ಮನೂ ಕೂಡ ಈ ಮನೆಗೂ ಏನೇನು ಬೇಕು ಅಂತ ಹೇಳಿ ತೊಗೊಳ್ತಾಯಿದ್ರು. ಅವ್ರ ಮನೆಗೂ ಐಟಮ್ಸ್ನ ನನಗೂ ಕೂಡ ಸೆಲೆಕ್ಟ್ ಮಾಡಿ ಇಡ್ತಾಯಿದ್ರು. ನೋಡ್ತಾ ಇರ್ಬೋದು ನೀವು ಇಲ್ಲಿ ಐಟಮ್ಸ್ನೆಲ್ಲ ಇಟ್ಟಿದ್ದಾರೆ. ಇವಾಗ ಏನಂತ ಹೇಳಿದ್ರೆ ನಾವು ತೊಗೊಂಡಿರೋ ಐಟಮ್ ಮೇಲೆ ನೇಮ್ ಹಾಕ್ಬೇಕಲ್ವಾ. ಏನಂತ ಹೇಳಿದ್ರೆ ಅವ್ರ ಮನೆಗೆ ಇವ್ರ ಮನೆಗೆ ಮಿಸ್ ಆದರೆ ನಂದು ಐಟಮ್ ಸಿಗಲ್ಲ ಅಂತ ಹೇಳಿ ಅದ್ರ ಮೇಲ್ಗಡೆ ನೇಮ್ನ ಹಾಕ್ಸ್ತಾ ಇದ್ದೀವಿ. ಸೊ ನೇಮ್ನ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಯಾರ ಹೆಸ್ರು ಹಾಕ್ಸ್ಬೇಕು ಏನು ಹಾಕ್ಸ್ಬೇಕು ಅಂತ ಡಿಸ್ಕಸ್ ಮಾಡ್ತಾ ಇದ್ದೆ.
ಇಲ್ಲಿ ನೋಡ್ತಾ ಇರ್ಬೋದು, ನಾನು ವಾಟರ್ ಬಾಟ್ಲು ಬೇಕು ಅಂತೇಳಿ ಕಾಪರ್ದೊಂದು ವಾಟರ್ ಬಾಟಲು, ಸ್ಟೀಲಿಂದು ಒಂದು ವಾಟರ್ ಬಾಟಲು, ಕೆಲವೊಂದು ಊಟದ್ದು ಲಂಚ್ ಬಾಕ್ಸು ಆ ಥರದ್ದನ್ನೆಲ್ಲ ನಾನು ತೊಗೊಂಡೆ, ಆ ಥರದ್ದೆಲ್ಲ ಬೇಕು ಅಂತ ಹೇಳಿ. ಇವಾಗ ಅವರು ಬಿಲ್ ಮಾಡೋಕ್ಕೆ ಮುಂಚೆ ನೇಮಿಂಗೆಲ್ಲ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ದೀಪದ ಮೇಲೆಲ್ಲ ಹೆಸರು ಬರಿತಾ ಇದ್ದಾರೆ. ಸೊ ದೀಪದ ಮೇಲೆ ನಾನು ನಮ್ಮ ಅಮ್ಮನ ಹೆಸರು ಇರಬೇಕು ಅಂತ ಹೇಳಿ ಪೂಜೆ ಸಾಮಾನು ಮೇಲೆಲ್ಲ ನಮ್ಮ ಅಮ್ಮನ ಹೆಸರು ಹಾಕ್ಸ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ರ ಮೇಲೆಲ್ಲ ನಮ್ಮ ಅಪ್ಪವ್ರ ಹೆಸರು ಹಾಕಿದ್ದಾರೆ. ಕೆಲವೊಂದು ಐಟಮ್ ಮೇಲೆ ನಂದು ನನ್ನ ತಮ್ಮಂದು ಹಾಕಿದ್ದಾರೆ. ಈಗ ನೆಕ್ಸ್ಟ್ ಇನ್ನು ಶಾಪಿಂಗ್ ಇರೋದ್ರಿಂದ ಟೈಮ್ ಆಗುತ್ತೆ ಅಂತ ಹೇಳಿ ಊಟಕ್ಕೆ ಬಂದ್ವಿ. ಇದು ಅಲ್ಲೇ ನಿಯರ್ ಇರ್ತಕ್ಕಂಥ hotel, V S C near. ಉಟು ಉಡುಪಿ ಉಪಹಾರ, ಸಾರಿ ಅಯೋಧ್ಯೆ ಅಂತ ಸಮಥಿಂಗ್ ಏನೋ ಇರಬೇಕು ಹೋಟೆಲ್. ಆ ಹೋಟೆಲಲ್ಲಿ ಬಂದ್ವಿ, ದೋಸೆನ ತೊಗೊಂಡ್ವಿ. ದೋಸೆ ತೊಗೊಂಡು ತಿಂತಾ ಇದ್ದೀವಿ. ನೆಕ್ಸ್ಟ್ ನಾವು ಊಟ ಮುಗಿಸಿ ಹೊರಟಿದ್ದೆ ಜೈನ್ ಕಾರ್ಡ್ಸ್ಗೆ. ಇದು ಬಂದು ಅಯೋಧ್ಯೆ ಹೋಟೆಲ್ ಸ್ಟ್ರೈಟ್ ರೋಡಲ್ಲೇ ಇದೆ. ಬಂದರೆ ಅಲ್ಲಿ ಬರೀ ವೆಡ್ಡಿಂಗ್ ಕಾರ್ಡ್ದು ಅಂಗಡಿಗಳೇ ಇದೆ ಲೈನಿಗೆ. ನಾವು ಅದರಲ್ಲಿ ಇವತ್ತು ಹೋಗ್ತಾ ಇರೋದು ಜೈನ್ ಕಾರ್ಡ್ಸ್ಗೆ. ಯಾಕಂತ ಹೇಳಿದ್ರೆ ಇಲ್ಲಿ ನಮ್ಮ ಅಣ್ಣನ ಮದುವೆಗೂ ಕೂಡ ಆಲ್ರೆಡಿ ನಾವು ಕಾರ್ಡ್ಸ್ನ ಮಾಡಿಸಿದ್ವಿ. ಸೊ ತುಂಬ ಚೆನ್ನಾಗಿ ಮಾಡಿದರು, ರೀಸನಬಲ್ ಪ್ರೈಸು. ನಿಮಗೆ ಅಪ್ ಟು ಐವತ್ತು ಪೈಸೆಯಿಂದ ಹಿಡಿದು ನಿಮ್ಗೆ ಯಾವ ಒಂದು ರೇಂಜ್ವರೆಗೂ ಪರ್ಚೇಸ್ ಮಾಡ್ತೀರಾ ಅಲ್ಲಿವರೆಗೂ ಕೂಡ ಇವ್ರ ಹತ್ರ ಎಲ್ಲ ಥರದ್ದು ವೆಡ್ಡಿಂಗ್ ಕಾರ್ಡ್ಸ್ ಕೂಡ ಇದೆ. ಕಲೆಕ್ಷನ್ಸ್ ಅಂತೂ ಹಲ್ಟಿಯಾಗಿದೆ. ಯಾರೆಲ್ಲ ವೆಡ್ಡಿಂಗ್ ಕಾರ್ಡ್ನ ನಿಮ್ಮ ಡ್ರೀಮ್ ವೆಡ್ಡಿಂಗ್ ಕಾರ್ಡ್ ಹಿಂಗೆ ಇರಬೇಕು ಅಂತ ಹೇಳಿ ಅಂದ್ಕೊಂಡಿರ್ತೀರ, ಅವರು ಕೂಡ ಹೋಗ್ಬಿಟ್ಟು ಇದೇ ಥರ ಬೇಕು ಅಂತ ಹೇಳಿದ್ರೆ ನಿಮಗೆ ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ. ಅಂಗಡಿನೂ ತುಂಬ ಚೆನ್ನಾಗಿದೆ, ಒಳ್ಳೆ ಏರಿಯಾದಲ್ಲೇ ಲೊಕೇಟ್ ಆಗಿದೆ. ಹಾಗೆ ಕಾರ್ಡ್ ಸೆಲೆಕ್ಷನ್ ಅಂತೂ ತುಂಬಾ ಚೆನ್ನಾಗಿದೆ. ಎಲ್ಲ ಥರದ ಕಾರ್ಡ್ಸು ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಇಲ್ಲಿ ಕಾರ್ಡ್ ಸೆಲೆಕ್ಷನ್ ಮಾತ್ರ ಮಾಡ್ಕೋಬೇಕು, ಪ್ರಿಂಟಿಂಗ್ ನೀವು ಸಪ್ರೇಟ್ ಕೊಟ್ಕೊಳ್ಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಥರದ್ದು ಕಾರ್ಡ್ಸ್ನೆಲ್ಲ ಅವ್ರು ಇಟ್ಕೊಂಡಿದ್ದಾರೆ ಅಂತ ಹೇಳಿ. ನಾನು ಫೈನಲಾಗಿ ನನ್ನ ಒಂದು ವೆಡ್ಡಿಂಗ್ ಕಾರ್ಡನ್ನ ಸೆಲೆಕ್ಟ್ ಮಾಡ್ಕೊಂಡಾಯಿತು. ಯಾವ ಡಿಸೈನ್ನ ಸೆಲೆಕ್ಟ್ ಮಾಡಿದ್ದೀನಿ ಅಂತ ಹೇಳಿ ನೆಕ್ಸ್ಟ್ ತೋರಿಸ್ತೀನಿ. ಇವಾಗ ಕಾರ್ಡ್ ಸೆಲೆಕ್ಷನ್ ಎಲ್ಲ ಮುಗಿದ ಮೇಲೆ ಅವರು ನಮಗೆ ಒಂದು ಗಿಫ್ಟ್ ವೋಚರ್ನ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ತಾ ಇರ್ಬೋದು. ಅದೇ ನಿಯರ್ ಕಾರ್ಡ್ಸ್ ಏನು ತೊಗೊಳ್ತೀವಿ ಅದ್ರ ಪಕ್ಕದಲ್ಲೇ ನಿಮಗೆ ಪ್ರಿಂಟಿಂಗ್ ಪ್ರೆಸ್ಗಳದ್ದು ಕೂಡ ಶಾಪ್ಗಳಿದ್ದಾವೆ, ಒಂದೇ ಓಣಿಲಿ ಅಂತಲೇ ಹೇಳ್ಬೋದು. ಈ ಕಡೆ ಬಂದ್ವಿ, ಇವಾಗ ಪ್ರಿಂಟಿಂಗ್ ಪ್ರೆಸ್ಸಿಗೆ ಬರ್ತಾ ಇದ್ದೀವಿ. ಚಿಕ್ಕಗಿರಿ ಪ್ರಿಂಟರ್ಸ್ ಅಂತ ಹೇಳಿ. ಆಲ್ರೆಡಿ ಮನೇಲಿ ಮ್ಯಾಟರ್ನ ನಾನು ಒನ್ ಟೈಮ್ ರೈಟಿಂಗ್ ಮಾಡ್ಕೊಂಡು ಬಂದಿದ್ದೆ, ಕಾರ್ಡಲ್ಲಿ ಏನೇನು ಬೇಕು ಪ್ರಿಂಟ್ ಆಗಬೇಕು ಅಂತ ಹೇಳಿ. ಅದೇ ರೀತಿಯಾಗಿ ಇಲ್ಲಿ ಕೂತ್ಕೊಂಡು ಪ್ರಿಂಟ್ನ ಮಾಡಿಸ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಮೇಯ್ನ್ ಕಾರ್ಡನ್ನ ನಾವು ಕ್ಲಿಯರಾಗಿ ಮಾಡಿದರೆ ನೆಕ್ಸ್ಟ್ ಏನಾದರೂ ನೋಡ್ಕೋಬೋದು, ಮಿಸ್ಟೇಕ್ಸ್ ಇದ್ದರೆ ಮತ್ತೆ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಕಾರ್ಡ್ ಪ್ರಿಂಟಿಂಗ್ ಎಲ್ಲ ಮುಗಿದ್ಮೇಲೆ ನಾವು ನೆಕ್ಸ್ಟ್ ಬಂದಿದ್ದೆ ನನಗೆ ಒಂದು ಬ್ಲಾಂಕೆಟ್ ಬೇಕಿತ್ತು ಅಂತ ಹೇಳಿ ನೋಡೋದಕ್ಕೆ ಬಂದ್ವಿ. ಫಸ್ಟ್ ಬಂದಿದ್ದ ಅಂಗಡೀಲಿ ನನಗೇನಷ್ಟು ಇನ್ನು ಒಳಗೆ ಎಂಟ್ರೆನ್ಸ್ಗೆ ಹೋಗ್ತಿದ್ದಾಗೆ ಅವ್ರು ಒಂದೆರಡು ಪೀಸ್ನ ತೋರಿಸಿದ್ರು, ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಕ್ಲಾತ್ ಸುಮ್ ತುಂಬಾ ಒಂಥರ ಏನಂದರೆ ತೆಳುವಾಗಿತ್ತು, ಬಟ್ ಪ್ರೈಸ್ ಅವ್ರು ತುಂಬಾ ಹೇಳ್ತಾ ಇದ್ದರು. ನೋಡಿ ಇಲ್ಲಿ ತೋರಿಸ್ತಾ ಇದ್ದಾರಲ್ಲ, ಇದನ್ನು ಏಯ್ಟ್ ಹಂಡ್ರೆಡ್ ಹೇಳಿದ್ರು. ತುಂಬಾ ತೆಳ್ಳಗಿತ್ತು ಬ್ಲಾಂಕೆಟು, ನನಗೇನಷ್ಟು ವರ್ತ್ ಅನ್ನಿಸ್ಲಿಲ್ಲ. ಹಾಗಾಗಿ ನಾನು ನೆಕ್ಸ್ಟ್ ನೋಡೋಣ ಅಂತ ಹೇಳಿ ಸುಮ್ಮನಾದೆ.
ಬಟ್ಟೆ ಒಂದು ಹಿಡಿದು ಫೀಲ್ ಮಾಡಿದ್ರೆ ಅದು ಬ್ಲ್ಯಾಂಕೆಟ್ ತುಂಬಾ ದಪ್ಪ ಅನಿಸ್ಬೇಕು, ಸ್ಮೂತ್ ಅನಿಸ್ಬೇಕು. ಬಟ್ ಇದು ಆ ಥರ ಏನೂ ನನಗೆ ಫೀಲ್ ಅನ್ನಿಸ್ಲಿಲ್ಲ. ಹಾಗಾಗಿ ನಾನು ಇದನ್ನು ಲೈಕ್ ಮಾಡಲಿಲ್ಲ. ತೊಗೊಳ್ಳುವಾಗ ನೋಡಿ ತೊಗೊಳ್ಳಿ, ಯಾಕಂತ ಹೇಳಿದರೆ ಬ್ಲ್ಯಾಂಕೆಟು ನಮಗೆ ತೊಗೊಂಡಾಗಿರುತ್ತೆ. ಪ್ರೈಸ್ ಯಾವ ರೀತಿ ಕೊಡ್ತೀವೋ ಆ ರೀತಿ ಕ್ವಾಲಿಟಿನೂ ಕೂಡ ಇರಬೇಕಾಗುತ್ತೆ. ತೊಗೊಂಡು ಬಂದು ಒಂದು ಸ್ವಲ್ಪ ಯೂಸ್ ಮಾಡಿದ್ಮೇಲೆ ನಾವು ನೀರಿಗೆ ಹಾಕಿದರೆ ಈ ಥರ ತೆಳುವಾಗಿರೋ ಬಟ್ಟೆ ಇನ್ನೂ ತೆಳುವಾಗುತ್ತೆ. ಅಲ್ಲಿಂದ ನಾವು ಅದ್ರ ಆಪೋಸಿಟ್ ಇರೋ ಅಂಗಡಿಗೆ ಬಂದ್ವಿ. ಈ ಅಂಗಡಿ ಒಂದು ದೊಡ್ಡ ಬೆಡ್ಶೀಟ್ಗಳದ್ದು ಮತ್ತು ಕರ್ಟನ್ಸ್ದು ಒಂದು ಗೋಡಮ್ ಅಂತಲೇ ಹೇಳ್ಬೋದು. ಇಲ್ಲಿಗೆ ನಾವು ಬಂದ ಮೇಲೆ ಅಂಗಡಿ ಒಳಗೆ ಹೋದ್ಮೇಲೆ ನಮಗೆ ಗೊತ್ತಾಯಿತು ಇಲ್ಲಿ ಎಷ್ಟೊಂದು ಕಲೆಕ್ಷನ್ಸ್ ಇದೆ ಅಂತ ಹೇಳಿ. ಇದು ಇವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಇಲ್ಲಿ ತುಂಬಾ ಕಲೆಕ್ಷನ್ಸ್ ಸಿಗುತ್ತೆ ನಿಮಗೆ. ಆಮೇಲೆ ಪ್ರೈಸ್ ನಿಮಗೆ ತುಂಬ ರೀಸನಬಲ್ ಆಗಿರುತ್ತೆ. ಹೋಲ್ಸೇಲ್ ಪ್ರೈಸಲ್ಲಿ ನಿಮಗೆ ಇವರು ಪ್ರತಿಯೊಂದನ್ನು ಕೊಡ್ತಾರೆ. ಮನೆಗೆ ಏನೇನು ಮ್ಯಾಟ್ರಸ್ ಬೇಕಾಗುತ್ತೆ, ಪಿಲ್ಲೋ ಕವರ್ಸು, ಪಿಲ್ಲೋ, ಆಮೇಲೆ ಬ್ಲ್ಯಾಂಕೆಟ್, ಮ್ಯಾಟ್ಸ್, ಕರ್ಟನ್ಸ್ ಪ್ರತಿಯೊಂದು ಕೂಡ ಇವ್ರ ಹತ್ರ ಸಿಗುತ್ತೆ. ಯಾರಿಗೆಲ್ಲ ಹೊಸ ಮನೆ ಕ ಮಾಡಿದ್ದೀರಾ ಅವ್ರಿಗೆಲ್ಲ ಬೇಕು ಅನಿಸುತ್ತೆ, ಅವರು ಇಲ್ಲೋಗಿ ಪರ್ಚೇಸ್ ಮಾಡಿ. ತುಂಬಾ ರೀಸನಬಲ್ ಪ್ರೈಸಿಗೆ ನಿಮಗೆ ಒಳ್ಳೆ ಕ್ವಾಲಿಟಿದೇ ಐಟಮ್ಸ್ ಸಿಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ನಾನು ಇವಾಗ ಆ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದು ಕೂಡ ನೈನ್ ಹಂಡ್ರೆಡ್ ಸಮಥಿಂಗ್ ಇತ್ತು ಬ್ಲ್ಯಾಂಕೆಟು. ಇಲ್ಲಿ ನಾನು ಕೈಯಲ್ಲಿ ಇಟ್ಕೊಂಡಿರೋದು ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಇದೆ. ಎಷ್ಟು ಚೆನ್ನಾಗಿದೆ ಅಂತೇಳಿ ನೀವೇ ನೋಡ್ತಾ ಇರ್ಬೋದು ನನ್ನ ಕೈಯಲ್ಲಿರೋದು. ಕಲೆಕ್ಷನ್ಸ್ ಅಂತೂ ತುಂಬಾ ಇದೆ. ಒಂದ್ಸರಿ ಇಲ್ಲಿ ಇದನ್ನು ವಿಸಿಟ್ ಮಾಡಿ ನೀವು. ಜೈನ್ ಕಾರ್ಡ್ಸ್ ಅಪೋಸಿಟ್ ರೋಡಲ್ಲೇ ಇದೆ ಇದು, ನಿಯರ್ ಆಗಿ ನಿಮಗೆ ತುಂಬಾ ಕಲೆಕ್ಷನ್ಸ್ ಇದೆ. ಹೋಗಿ ಒಂದ್ಸರಿ ವಿಸಿಟ್ ಮಾಡ್ಕೊಂಡು ಬನ್ನಿ, ಮನೆಗೆ ಬ್ಲ್ಯಾಂಕೆಟ್ ಏನಾದರೂ ಬೇಕಾಗಿರೋರು. ನಾನು ಫೈನಲ್ ಆಗಿ ನನ್ನ ಕೈಯಲ್ಲಿ ಏನು ಇಟ್ಕೊಂಡಿದ್ದೀನಿ ಇದೇ ಬೇಕು ಅಂತ ಹೇಳಿ ತೊಗೊಂಡೆ. ಫೈನಲ್ ಸೆವೆನ್ ಹಂಡ್ರೆಡ್ ಸಮಥಿಂಗ್ ಆಯಿತು. ತುಂಬಾ ಚೆನ್ನಾಗಿದೆ ಬೆಡ್ಶೀಟ್ ಅಂತೂ, ನನಗೆ ತುಂಬ ಇಷ್ಟ ಆಯಿತು. ಸ್ಮೂತಾಗಿದೆ, ದಪ್ಪ ಇದೆ, ಕ್ವಾಲಿಟಿನೂ ಕೂಡ. ಅವರು ಎಷ್ಟು ಪೇಷನ್ಸಿಂದ ನಮ್ಮನ್ನು ಹ್ಯಾಂಡ್ಲು ಮಾಡ್ತಾಯಿದ್ರು ಅಂದರೆ ಇನ್ನೂ ತೋರಿಸ್ತಾಯಿದ್ರು, ನೀವು ನೋಡಿ ನಿಮ್ಗೆ ಯಾವುದು ಓಕೆ ಆಗುತ್ತೆ ಅದನ್ನೇ ತೊಗೊಳ್ಳಿ ಅಂತ ಹೇಳಿ. ನಾನು ನೋಡಿ ನೋಡಿ ಇದು ಅದು ನನ್ನ ಕೈಯಲ್ಲಿರೋದಾದರೆ ಸ್ವಲ್ಪ ಕೊಳೆ ಆದರೂ ಕೂಡ ಕಾಣಿಸಲ್ಲ ಅಂತ ಹೇಳಿ ಈ ಥರ ಶೇಡಲ್ಲಿರೋದೇ ಇರಲಿ ಅಂತ ಹೇಳಿ ಇದನ್ನು ಓಕೆ ಮಾಡಿಕೊಂಡೆ. ಸೊ ಇದು ಓಕೆ ಆದಮೇಲೆ ಅವ್ರು ಬಿಲ್ಲಿಂಗ್ಗೆ ತೊಗೊಂಡು ಬರ್ತೀನಿ ಅಂತ ಹೇಳಿದರು. ಮತ್ತು ಕರ್ಟನ್ ಸ್ವಲ್ಪ ಬೇಕಾಗಿತ್ತು, ಹಂಗಾಗಿ ಕರ್ಟನ್ಸ್ನು ಕೂಡ ನೋಡೋಣ ಅಂತೇಳಿ ಹೊರಟೆ. ಕರ್ಟನ್ಸ್ ಅಂತೂ ನಿಮಗೆ ತುಂಬಾ ಕಡಿಮೆ ರೇಟಿಂದ ಸ್ಟಾರ್ಟಿಂಗ್ ಇದೆ. ಇಲ್ಲಿ ಹಂಡ್ರೆಡ್ ರುಪೀಸಿಂದನೂ ಸ್ಟಾರ್ಟಿಂಗ್ ಇದೆ ನಿಮಗೆ. ನೋಡ್ತಾ ಇರ್ಬೋದು ನೀವು ಯಾವ ಥರ ಬೇಕೋ ಆ ಥರ ಎಲ್ಲ ಪ್ರತಿಯೊಂದು ಕೂಡ ಕರ್ಟನ್ಸ್ ಇಲ್ಲಿ ನಿಮಗೆ ಡಿಸೈನಾಗೂ ಸಿಗುತ್ತೆ. ಕಲರ್ಸು, ವೆರೈಟಿ ಪ್ರತಿಯೊಂದು ಕೂಡ ಇದೆ ಇಲ್ಲಿ. ನೋಡ್ತಾ ಹೋದಷ್ಟು ಯಾವ್ದು ತೊಗೊಳ್ಳಿ ಅನ್ನೋದೇ ಕನ್ಫ್ಯೂಷನ್ ಆಗುತ್ತೆ, ಅಷ್ಟು ತುಂಬ ಕಲೆಕ್ಷನ್ಸ್ ಇದೆ ಇವ್ರ ಅಂಗಡೀಲಿ. ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಫ್ರೆಂಡ್ಸ್. ಕರ್ಟನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಇವಾಗ ಟ್ರೆಂಡಿ ಟ್ರೆಂಡಿಯಾಗಿ ಯಾವ ರೀತಿ ಎಲ್ಲ ಬೇಕು ಆ ರೀತಿ ಎಲ್ಲ ಇದ್ದಾವೆ ಇವ್ರ ಅಂಗಡೀಲಿ. ಒಂದ್ಸರಿ ವಿಸಿಟ್ ಮಾಡಿ.
ಈಗ ತೊಗೊಂಡು ನೋಡ್ಕೊಂಡು ಹೊರಟ್ವಿ. ಇಲ್ಲಿ ಕರ್ಟನ್ಸ್ನ ತೊಗೊಂಡಾದಮೇಲೆ ನಾನು ಮ್ಯಾಟ್ನ ನೋಡೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಹಾಲಲ್ಲಿ ಹಾಸೋದಕ್ಕೆ ಚಿಕ್ಕ ಸೈಜಿಂದ ಹಿಡಿದು ದೊಡ್ಡ ಸೈಜ್ವರೆಗೂ ಇವ್ರ ಹತ್ರ ಮ್ಯಾಟ್ಗಳು ಕೂಡ ಸಿಗುತ್ತೆ. ಹಾಗಾಗಿ ಮ್ಯಾಟ್ಗಳನ್ನೂ ನೋಡೋಣ ಅಂತ ಹೇಳಿ ಹೊರಟ್ವಿ. ತುಂಬ ಯುನೀಕ್ ಡಿಸೈನ್ಸಲ್ಲೂ ಕೂಡ ಎಲ್ಲ ಮ್ಯಾಟ್ಗಳದ್ದು ಕಲೆಕ್ಷನ್ಸ್ ಇದೆ ಇವ್ರ ಹತ್ರ. ಅಂಗಡಿ ನಿಮಗೆ ಇವ್ರದ್ದು ಹೊರಗಡೆಯಿಂದ ಚಿಕ್ಕದಾಗಿ ಕಾಣಿಸುತ್ತೆ, ಬಟ್ ಒಳಗಡೆ ಹೋದಾಗಲೇ ಗೊತ್ತಾಗೋದು ಇದು ಒಳಗಡೆ ಈ ರೀತಿಯಾಗಿದೆಯಾ ಅಂತ ಹೇಳಿ. ಇಲ್ಲಿ ಇವಾಗ ನಾನು ನಿಮಗೆ ಮ್ಯಾಟ್ನ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ರಾಜಸ್ಥಾನಿ ಸ್ಟೈಲ್ ಮ್ಯಾಟ್ಗಳಿದೆಲ್ಲ ಡಿಸೈನ್ಸು ತುಂಬ ಚೆನ್ನಾಗಿ ಇದು ಡಿಸೈನ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಮ್ಯಾಟ್ಗಳೆಲ್ಲ ನೋಡ್ತಾ ಇರ್ಬೋದು. ಇದು ಬಂದು ನಿಮಗೆ ಸೆವೆನ್ ಹಂಡ್ರೆಡ್ ರುಪೀಸಿಂದನೂ ಸ್ಟಾರ್ಟಿಂಗ್ ಇದೆ. ತೌಸಂಡ್ ಫೈವ್ ಹಂಡ್ರೆಡ್ ಅಂದರೆ ಡಿಪೆಂಡ್ಸ್ ಅಪಾನ್ ನೀವು ಯಾವೊಂದು ಸೈಜ್ ಮ್ಯಾಟ್ ತಂದು ತೊಗೊಳ್ತೀರಿ ಆ ಒಂದು ಸೈಜ್ ಮೇಲೆ ಪ್ರೈಸು ನಿಮಗೆ ಇನ್ಕ್ಲೂಡ್ ಆಗಿರುತ್ತೆ. ಯಾವ ಥರ ವೆರೈಟಿ ಬೇಕಂದರೆ ಆ ಥರ ವೆರೈಟಿನೆಲ್ಲ ತೋರಿಸ್ತಾರೆ ಅವ್ರು ನಿಮಗೆ. ಮ್ಯಾಟ್ ಏನಪ್ಪ ಅಂತ ಹೇಳಿದ್ರೆ ರೆಗ್ಯುಲರ್ ಯೂಸ್ ಮ್ಯಾಟ್ ಬಂದು ನಿಮಗೆ ಫಾರ್ಟಿ ಫೈವ್ ರುಪೀಸಿಂದನೂ ಸ್ಟಾರ್ಟ್ ಇದೆ ಇಲ್ಲಿ. ನೀವೇ ನೋಡ್ತಾ ಇರ್ಬೋದು, ಅವರು ಹತ್ರ ಚಿಕ್ಕ ಸೈಜಿಂದ ದೊಡ್ಡ ದೊಡ್ಡ ಮ್ಯಾಟ್ಗಳು ಕೂಡ ಇದೆ, ನೋಡ್ತಾ ಇರ್ಬೋದು. ಇಲ್ಲಿ ನೀವು ಯೋಗ ಮ್ಯಾಟ್ ಆಗಿರ್ಬೋದು, ಹಾಲ್ ಫಂಕ್ಷನಿಗೆ ಹಾಕೋ ಮ್ಯಾಟ್ ಆಗಿರ್ಬೋದು, ರೆಗ್ಯುಲರ್ ಯೂಸ್ ಮ್ಯಾಟ್ ಆಗಿರ್ಬೋದು, ಪ್ರತಿಯೊಂದು ಮ್ಯಾಟ್ಗಳು ಕೂಡ ಇವ್ರ ಹತ್ರ ಸಿಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅವ್ರು ಪ್ರತಿಯೊಂದನ್ನು ತೋರಿಸ್ತಾ ಇದ್ದಾರೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಒಂದು ರೌಂಡ್ ಎಲ್ಲ ಥರ ಮ್ಯಾಟ್ಗಳು ಕೂಡ ಇವ್ರ ಹತ್ರ ಇದೆ. ಇಲ್ಲಿ ನಾವು ಗ್ರೀನ್ ಮ್ಯಾಟು ಕೂಡ ಮನೆಗೆ ಬೇಕಾಗಿತ್ತು, ten feet. So ten feet green ಮ್ಯಾಟ್ನ ತೊಗೊಂಡು ಬ್ಲ್ಯಾಂಕೆಟ್ ಹಾಗೆ ಚಾಪೆ ಕರ್ಟನ್ಸ್ನ ತೊಗೊಂಡು ಫೈನಲ್ ಆಗಿ ಹೊರಟ್ವಿ. ಬಂದಿದ್ದು ಇವಾಗ ಮನೆಗೆ ನೋಡ್ತಾ ಇರ್ಬೋದು ಏನೆಲ್ಲ ಇವಾಗ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳಿ. ನಂದು ಶಾಜೆ ಸಾಮಾನು ಅಂದರೆ ಮಾಮನೆ ಸಾಮಾನು ಏನೇನು ತೊಗೊಂಡ್ವಿ ಸ್ಟೀಲ್ ಅಂಗಡೀಲಿ, ಅದು ಬಂದು ಇಪ್ಪತ್ನಾಲ್ಕು ಸಾವಿರ ಬಿಲ್ಲಾಗಿತ್ತು. ಸೊ ಇಪ್ಪತ್ನಾಲ್ಕು ಸಾವಿರ ಬಿಲ್ ಮಾಡಿಕೊಂಡು ಸಾಮಾನೆಲ್ಲ ತೊಗೊಂಡು ಮನೆಗೆ ಬರೋ ಅಷ್ಟರಲ್ಲಿ ಟೈಮ್ ಆಗಿತ್ತು ಅಂತ ಹೇಳಿ ಬಂದಮೇಲೆ ಅಡುಗೆ ಮಾಡೋಕ್ಕಾಗಲ್ಲ, ಎಂಟೂವರೆ ಆಗಿತ್ತು. ಅದಕ್ಕೋಸ್ಕರ on the way egg rice ಮತ್ತು ಕಬಾಬ್ನ ಪಾರ್ಸಲ್ ತೊಗೊಂಡು ಬಂದಿದ್ವಿ. ಎಲ್ರಿಗೂ ಪಾರ್ಸಲೇ ತೊಗೊಂಬಂದಿರೋದ್ರಿಂದ ನನಗೆ ಹೊಟ್ಟೆ ತುಂಬ ಹಶ್ವಾಗಿತ್ತು ಅಂತೇಳಿ ನಾನು ನನ್ನ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ, ಊಟ ಮಾಡೋಣ ಅಂತ ಹೇಳಿ. ನನಗೆ ಎಗ್ ರೈಸ್ ಕಬಾಬ್ ಅಂದರೆ ತುಂಬಾ ಇಷ್ಟ. ಸೊ ನಾನು ಫಸ್ಟು ಎಲ್ರಿಗಿಂತ ಮುಂಚೆ ನಾನೇ ಹಾಕ್ಕೊಳ್ತಾ ಇದ್ದೀನಿ ಎಗ್ ರೈಸ್ ತಿನ್ನೋಣ ಅಂತ ಹೇಳಿ. ಈಗ ಕಬಾಬ್ನ ತೊಗೊಂಡು ಹೋಗ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ.
ಫೈನಲಾಗಿ ಇವಾಗ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಊಟ ಮಾಡೋಣ ಬನ್ನಿ, ಟೇಸ್ಟ್ ಮಾಡಿ ಹೇಳ್ತೀನಿ ಯಾವ ರೀತಿ ಆಗಿದೆ ಟೇಸ್ಟ್ ಅಂತ ಹೇಳಿ. ಹ್ಞೂ ಟೇಸ್ಟ್ ಅಂತೂ ಚೆನ್ನಾಗೇ ಇತ್ತು. ನೆಕ್ಸ್ಟ್ ಅದಾದ ನಂತರ ಇವತ್ತು ನಮ್ಮ ಮಾಮನ ವೈಫ್ ಅಂದರೆ ನಮ್ಮ ಅಕ್ಕನ ಬರ್ಡೇ ಇತ್ತು. ಸೊ ಹಾಗಾಗಿ ಹತ್ರನೇ ಮನೆ ಪಕ್ಕನೇ ಇರೋದ್ರಿಂದ ಅವ್ರ ಮನೆಗೆ ಹೊರಟ್ವಿ. ಇವತ್ತೇನಂತ ಹೇಳಿದ್ರೆ ಬಿಗ್ ಬಾಸ್ ಫೈನಲ್ ಡೇ ಇತ್ತು. ಸೊ ಒಂದು ಕಡೆ ಅಕ್ಕನ ಬರ್ಡೇ ಟೆನ್ಷನ್, ಬರ್ಡೇ ಸೆಲೆಬ್ರೇಟ್ ಮಾಡಬೇಕು ಅನ್ನೋದು, ಇನ್ನೊಂದು ಕಡೆ ಯಾರು ವಿನ್ನರ್ ಆಗ್ತಾರೆ ರನ್ನರ್ ಅಪ್ ಆಗ್ತಾರೆ ಅನ್ನೋದು ನೋಡೋ ಟೆನ್ಷನ್, ಕ್ಯೂರಿಯಾಸಿಟಿ ಇತ್ತು. ಹಾಗಾಗಿ ನಾವು ಟಿ ವಿ ಬಿಗ್ ಬಾಸ್ ನೋಡ್ತಾ ನೋಡ್ತಾನೆ ಬರ್ಡೇ ಮಾಡ್ತಾಯಿದ್ದೀವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು. ನಾನು ಮದುವೆ ಒಂದು ಶಾಪಿಂಗ್ ಬ್ಯುಸಿಲಿದ್ದ ಕಾರಣ ಎಲ್ಲ ವೀಡಿಯೋಸ್ನು ಅಪ್ಡೇಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ಪ್ರತಿಯೊಂದನ್ನು ಯಾವಾಗ ಯಾವಾಗ ಫ್ರೀ ಆಗ್ತೀನಿ ಆವಾಗ ನಾನು ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಒಂದು ವೀಡಿಯೋಸ್ಗೂ ಕೂಡ ಸಪೋರ್ಟ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು ಫೈನಲ್ ಆಗಿ ಬರ್ಡೇ ಒಂದು ಕೇಕ್ನ ತಿನ್ನೋ ಟೈಮ್ ಬಂದಾಯಿತು. ಕೇಕ್ನ ಕಟ್ ಮಾಡ್ತಾ ಇದ್ದಾರೆ ಅಕ್ಕ. ಇವರು ನಮ್ಮ ಮಾಮ, ಇವ್ರದ್ದೇ ಪಾಪು ಇದು. ಆಲ್ರೆಡಿ ನಾಮಕರಣದ ಪಾಪುದ ವೀಡಿಯೋ ಹಾಕಿದ್ದೀನಿ. ಸೊ ಕೇಕ್ ಕಟ್ ಮಾಡಿದ ನಂತರ ಎಲ್ರಿಗೂ ಒಬ್ಬೊಬ್ಬರಾಗಿ ಕೇಕ್ನ ತಿಂದು ಅಕ್ಕಂಗೆ ವಿಶಸ್ನ ಮಾಡಿ ಟಿ ವಿ ನೋಡೋಕೆ ಕೂತಾ ಇದ್ದೀವಿ, ವಿನ್ನರ್ ಯಾರಾಗ್ತಾರೆ ಅಂತ ಹೇಳಿ. ಈಗ ಬಂದು ಎಲ್ಲರೂ ಮಾತಾಡೋ ಒಂದು ಇದರ ಮೂಡಲ್ಲೇ ಇರಲಿಲ್ಲ, ಎಲ್ಲರೂ ಗಮನ ಬಂದು ಟಿ ವಿ ಕಡೆನೇ ಇತ್ತು. ಸೊ ಡಿಸ್ಟರ್ಬ್ ಮಾಡ್ತಾ ಇರೋರಿಗೆಲ್ಲ ನಾನು ಬೈತಾ ಇದ್ದೆ, ಸೈಲೆಂಟಾಗಿರಿ ಟಿ ವಿ ನೋಡೋಣ ಅಂತ ಹೇಳಿ. ಅಡ್ವರ್ಟೈಸ್ಮೆಂಟ್ ಬಂದಾಗ ಮಾತಾಡ್ತಾ ಇದ್ವಿ, ಅದ್ರ ಮಧ್ಯದಲ್ಲಿ ಟಿ ವಿನೂ ನೋಡ್ತಾ ಇದ್ವಿ. ಇವಾಗ ನೋಡ್ತಾ ಇರ್ಬೋದು ನೀವು. ನೆಕ್ಸ್ಟ್ ಇಲ್ಲಿ ಸ್ಟಾರ್ಟ್ ಆಯಿತು ನೋಡಿ ನಮ್ಮ ಒಂದು ಕ್ಯೂರಿಯಾಸಿಟಿ. ನನಗಂತೂ ಹನುಮಂತನೇ ವಿನ್ ಆಗಬೇಕು ಅನ್ನೋದು ತುಂಬ ಆಸೆ ಇತ್ತು. ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲರೂ ಎಕ್ಸ್ಪ್ರೆಷನ್ ಯಾವ ರೀತಿಯಾಗಿದೆ, ಕ್ಯೂರಿಯಾಸಿಟಿ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ಹೇಳಿ. ನೋಡಿ ಅಕ್ಕ ಕೇಕ್ ತಿನ್ಸೋದನ್ನ ಕೈಯಲ್ಲಿ ಇಟ್ಕೊಂಡೇ ವೇಟ್ ಮಾಡ್ತಿದ್ದಾರೆ. ಯಾಕಂತ ಹೇಳಿದ್ರೆ ನಾವು ತಿನ್ನೋದಕ್ಕೆ ಯಾರೂ ಹೋಗ್ತಿರ್ಲಿಲ್ಲ, ಫಸ್ಟ್ ಎಲಿಮಿನೇಟ್ ಯಾರು ಆಗ್ತಾರೆ ನೋಡೋಣ, ಅದಾದಮೇಲೆ ತಿಂತೀವಿ ಅಂತ ಹೇಳಿ ಹಂಗೆ ವೇಟ್ ಮಾಡ್ತಾ ಇದ್ವಿ. ಟೆನ್ಷನ್ ಅಂದರೆ ಟೆನ್ಷನ್ ಆಯಿತು ನಮಗೆ. ನೋಡಿ ಹನುಮಂತ ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಓಕೆ, ಮೋಕ್ಷಿತ ಅವರು ಎಲಿಮಿನೇಟ್ ಆದರು ಇಲ್ಲಿ ನೀವು ನೋಡ್ತಾ ಇರ್ಬೋದು. ಅದಾದ ನಂತರ ನಾನು ತಿನ್ನೋದಕ್ಕೆ ಬಂದೆ, ಕೇಕ್ನ ತಿಂದ್ಬಿಟ್ಟು ಅಕ್ಕಂಗೆ ವಿಶ್ ಮಾಡಿಬಿಟ್ಟು ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಅನು ಕೇಕ್ನ ತಿನ್ನಿಸ್ತಾ ಇದ್ದಾಳೆ ಇವಾಗ.
ಅನು ಜೊತೆ ಖುಷ್ ಕೂಡ ಎಂಜಾಯ್ ಮಾಡ್ತಾ ಇದ್ದ. ಬಿಗ್ ಬಾಸಲ್ಲಿ ಸಾಂಗ್ ಬಂದಿದ್ದ ಕಾರಣ ಡ್ಯಾನ್ಸ್ ಮೂಡಿಗೆ ಹೋಗಿದ್ರು. ಇವಾಗ ಅನು ಮತ್ತು ಖುಷ್ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಟಿ ವಿ ನೋಡಿಕೊಂಡು, ಬರ್ಡೇ ಮಾಡಿಕೊಂಡು, ಪಾಪು ಜೊತೆ ಎಂಜಾಯ್ ಮಾಡಿಕೊಂಡು, ಹಾಗೆ ಟೈಮ್ ಪಾಸ್ ಮಾಡಿ ನೆಕ್ಸ್ಟ್ ನಾವು ನಮ್ಮ ಮನೆಗೆ ಬಂದ್ವು. ನೈಟು ರಿಟರ್ನು ಮನೆ ಹತ್ರ ನೆನ್ನೆ ಇದ್ದಿದ್ದು. ಬೆಳಗ್ಗೆ ಎದ್ದು ಒಂದು ನಾನೇನಂತ ಹೇಳಿದ್ರೆ, ದಾವಣಗೆರೆಯಿಂದ ಬರ್ತಾ ನಾನು ನಮ್ಮಪ್ಪ ಒಂದು ತುಳಸಿ ಕಟ್ಟೆನ ತೊಗೊಂಡು ಬಂದಿದ್ವಿ. ಫ್ರೆಂಡ್ಸ್, ಇದಕ್ಕೆ ನಾವು ಫೈವ್ ಹಂಡ್ರೆಡ್ ರುಪೀಸ್ನ ಕೊಟ್ಟಿದ್ದೀವಿ ವಿತೌಟ್ ಪೇಂಟ್. ಯಾಕಂತ ಹೇಳಿದ್ರೆ ಅವ್ರು ಮಾಡಿದ ಪೇಂಟ್ ನಂಗೆ ಇಷ್ಟ ಆಗಲಿಲ್ಲ ಅಂತ ಹೇಳಿ ನಾವು ಪೇಂಟ್ ಮಾಡ್ರನ್ನ ತೊಗೊಳ್ಳಿಲ್ಲ. ಖಾಲಿದು ತೊಗೊಂಬಂದು ಮನೆಯಲ್ಲೇ ಪೇಂಟ್ ಮಾಡಿಸಿದ್ವಲ್ವ ಮನೆಗೆ, ಅದೇ ಪೇಂಟ್ ಮಿಕ್ಕಿತ್ತು ಅಂತ ಹೇಳಿ ನಮ್ಮಪ್ಪ ಅದನ್ನೇ ಪೇಂಟ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ನಾನು ನಮ್ಮೂರಿಂದ ಹೊರಟಿದ್ದು ಮಧುಗಿರಿ ಕಡೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.